Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಯಶಸ್ಸು ಪಡೆಯಲು ಇರುವ ಅತ್ಯಂತ ಸುಲಭ ದಾರಿ ಎಂದರೆ ಮಾಡೋ ಕೆಲಸವನ್ನು ಅತಿ ಶ್ರದ್ಧೆಯಿಂದ ಮಾಡಬೇಕು. ನಾವು ಅದನ್ನು ಜೀವದಂತೆ ಪ್ರೀತಿಸಬೇಕು. ಆವಾಗ ನಾವು ಯಶಸ್ಸನ್ನು ನಾವು ಪಡ್ಕೋಬೋದು. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ದತ್ತಾತ್ರೇಯ ಚರಿತ್ರೆಯ 13ನೇ ಅಧ್ಯಾಯ ತಿಳ್ಕೊಂಡು, ನಾವು 13ನೇ ಅಧ್ಯಾಯ, 12ನೇ ಅಧ್ಯಾಯ ತಿಳ್ಕೊಂಡು 13ನೇ ಅಧ್ಯಾಯ ತಿಳ್ಕೊಳ್ಳೋಣ ಇವತ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಃ ಸೀದಸಾದನಂ. ಪ್ರಯಾಗ ಕ್ಷೇತ್ರವನ್ನು ತಲುಪಿದ ಶ್ರೀ ಗುರುಗಳು ಅಲ್ಲಿ ಕೆಲವು ಕಾಲ ತಂಗಿದ್ದರು. ಅವರು ಶಿಷ್ಯ ಸಂತತಿ ಹೆಚ್ಚುತ್ತಿತ್ತು. ಕೆಲವರನ್ನು ಅವರು ಬಹಳ ಇಷ್ಟಪಡುತ್ತಿದ್ದರು. ಅವರಲ್ಲಿ 7 ಜನರಿಗೆ ಅವರು ಸನ್ಯಾಸ ದೀಕ್ಷೆ ನೀಡಿ ವಿಶೇಷ ಅನುಗ್ರಹ ಮಾಡಿದರು. ಅವರೆಂದರೆ ಬಾಲ ಸರಸ್ವತಿ, ಕೃಷ್ಣ ಸರಸ್ವತಿ, ಉಪೇಂದ್ರ ಸರಸ್ವತಿ, ಮಾಧವ ಸರಸ್ವತಿ, ಸಚ್ಚಿದಾನಂದ ಸರಸ್ವತಿ, ಜ್ಞಾನಜ್ಯೋತಿ ಸರಸ್ವತಿ ಹಾಗೂ ಸಿದ್ಧಯೋಗಿ. ತಮ್ಮ ಉತ್ತರದ ಯಾತ್ರೆಯನ್ನು ಪೂರೈಸಿದ ನರಸಿಂಹ ಸರಸ್ವತಿ ಯತಿಗಳು ತಮ್ಮ ಜನ್ಮಸ್ಥಳವಾದ ಕರಂಜಾ ಗ್ರಾಮಕ್ಕೆ ತಾಯಿಗೆ ನೀಡಿದ ವಚನದಂತೆ ಬಂದರು. ತಮ್ಮ ಪೂರ್ವಾಶ್ರಮದ ಬಂಧುಗಳ ಅನೇಕರು ಮನೆಗಳಲ್ಲಿ ಏಕಕಾಲದಲ್ಲಿ ಕಾಣಿಸಿಕೊಂಡರು. ಇವರು ಯತಿ ವೇಷಧಾರಿಯಾದ ಶ್ರೀಹರಿಯೆಂದೇ ಭಕ್ತರು ಭಾವಿಸಿದರು. ಆಶ್ಚರ್ಯವೆಂದರೆ ತಮ್ಮ ಮಾತಾಪಿತರಿಗೆ ಅವರು ತ್ರಿಪಾದ ವಲ್ಲಭರಂತೆ ದರ್ಶನ ನೀಡಿದರು. ಪತ್ನಿಯಾದ ಅಂಬಿಕೆಯಿಂದ ಆಕೆಯ ಪೂರ್ವಜನ್ಮ ತಿಳಿದ ಪತಿಯು ತಮಗೆ ಸನ್ಯಾಸ ದೀಕ್ಷೆ ನೀಡಬೇಕೆಂದು ಅವರನ್ನು ಪ್ರಾರ್ಥಿಸಿದರು. ಆದರೆ ಗುರುಗಳು ಅವರಿಗೆ, ನೀವು ನಿಮ್ಮ ಅಂತ್ಯಕಾಲವನ್ನು ಕಾಶಿಯಲ್ಲಿ ಕಳೀರಿ, ಇದರಿಂದ ಎಲ್ಲ ಪಿತೃಗಳು ಉದ್ಧಾರ ಹೊಂದುವರು ಎಂದು ಹೇಳ್ತಾರೆ. ಶ್ರೀ ಗುರುಗಳು ಸೋದರಿಯಾದ ರತ್ನಾಯಿ ತಾನು ತಪಸ್ಸಿಗೆ ಹೊರಡಲು ಅನುಮತಿ ನೀಡಿ ಎಂದಾಗ, ನಿನಗೆ ಪತಿ ಸೇವೆಯಿಂದಲೇ ಸದ್ಗತಿ ಎಂದರು. ಆಕೆಯು ತನ್ನ ಗತಿ ಏನೆಂದು ಮತ್ತೆ ಕೇಳಿದಳು. ಆಗ ಶ್ರೀ ಗುರುಗಳು, ಇಂದಿನ ಜನ್ಮದಲ್ಲಿ ನೀನು ಗೋವಿನ ಹಿಂಸೆ ಮಾಡಿದ ಕಾರಣ ನಿನಗೆ ಕುಷ್ಠರೋಗ ಬರುತ್ತದೆ. ದಂಪತಿಗಳಲ್ಲಿ ಒಡಕು ತಂದ ಕಾರಣ ನಿನ್ನ ಪತಿ ಸನ್ಯಾಸಿಯಾಗುತ್ತಾನೆ ಎಂದರು. ರತ್ನ ಈ ಶ್ರೀ ಗುರುಪಾದಗಳಿಗೆ ನಮಿಸಿ ತನ್ನನ್ನು ರಕ್ಷಿಸಿರೆಂದು ಕೇಳಿದಾಗ, ತಂಗಿ, ನೀನು ಸ್ವಲ್ಪ ಕಾಲ ಪತಿಯೊಡನೆ ಸುಖವಾಗಿರು. ನಿನ್ನ ಪತಿಯ ಸನ್ಯಾಸಿಯಾದ ಬಳಿಕ ಸ್ವಲ್ಪ ಕಾಲ ಕುಷ್ಠರೋಗವನ್ನು ಅನುಭವಿಸಲೇಬೇಕು. ಅನಂತರ ನಾನು ನಿನಗೆ ಕಾಣಿಸಿಕೊಂಡು ನಿನ್ನ ಕ್ಲೇಶ ಪರಿಹಾರ ಮಾಡುವೆ ಎಂಬ ಅಭಯ ನೀಡಿದರು. ಅನಂತರ ಗುರುಗಳು ತ್ರಂಬಕೇಶ್ವರದಲ್ಲಿ ಮಾಧವ ರಣ್ಯ ಎಂಬ ಯತಿಗೆ ನರಸಿಂಹ ದರ್ಶನ ನರಸಿಂಹ ದರ್ಶನವಾಗುವಂತೆ ಅನುಗ್ರಹಿಸಿ ಗೋದಾವರಿ ತೀರದ ಬ್ರಹ್ಮಕೇಶ್ವರಕ್ಕೆ ಹೋದರು. ಅಲ್ಲಿ ಉದರಶೋಲೆಯಿಂದ ಬಳಲುತ್ತಿದ್ದರೊಬ್ಬನನ್ನು ಆತ್ಮಹತ್ಯೆಯಿಂದ ತಪ್ಪಿಸಿದರು. ಅಷ್ಟರಲ್ಲಿ ಅಲ್ಲಿನ ಗ್ರಾಮಾಧಿಕಾರಿ ಅಲ್ಲಿಗೆ ಬಂದನು. ಶ್ರೀ ಗುರುಗಳನ್ನು ನಮಸ್ಕರಿಸಿದ ಆತನು, ಸ್ವಾಮಿ, ನನ್ನ ಹೆಸರು ಸಾಯಂದೇವ ಅಪಸ್ತಂಭ ಶಾಖೇಯ ಕೌಂಡಿನ್ಯ ಗೋತ್ರದ ಬ್ರಾಹ್ಮಣನಾದ ನಾನು ಹೊಟ್ಟೆಪಾಡಿಗೆ ಯವನರಾಜನ ಸೇವೆ ಮಾಡಬೇಕಾಗಿದೆ. ನಿಮ್ಮ ದರ್ಶನದಿಂದ ಪುನೀತನಾದೆ ಎಂದನ. ಶ್ರೀ ಗುರುಗಳು, ಸಾಯಂದೇವ, ಹೊಟ್ಟೆ ನೋವಿನಿಂದ ಬಳಲುತ್ತಿರುವ ಇವನಿಗೆ ನಿನ್ನ ಮನೆಯಲ್ಲಿ ಮೃಷ್ಟಾನ್ನ ಭೋಜನ ಮಾಡಿಸು, ಇದೇ ಇವನಿಗೆ ಔಷಧ ಎಂದಾಗ, ಸ್ವಾಮಿ, ಅನ್ನವೇ ಅವನ ಶತ್ರುವಾಗಿದೆ, ಇದು ಹೇಗೆ ಸಾಧ್ಯ ಎಂದು ಸಾಯಂದೇವನಿಗೆ ಚಿಂತೆ ಬೇಡ, ಆಗಿನ ವಿಷವೇ ಇಂದು ಔಷಧವಾಗುತ್ತದೆ ಎಂದು ಅಭಯ ನೀಡಿದರು. ಸಾಯಂದೇವನು ಶ್ರೀ ಗುರುಗಳು ತನ್ನ ಮನೆಗೆ ಭಿಕ್ಷೆಗೆ ಆಹ್ವಾನಿಸಿ ಅವರನ್ನು ಪೂಜಿಸಿ ಭಿಕ್ಷೆ ನೀಡಿ ಆ ಬ್ರಾಹ್ಮಣನಿಗೆ ಪಾಯಸವನ್ನು ವಿಶೇಷವಾಗಿ ಗುರುವಾಜ್ಞೆಯಂತೆ ಬಡಿಸಿದರು. ಆತನು ಉದರಬೇನೆ ಗುರುಕೃಪೆಯಿಂದ ಮಾಯವಾಯಿತು. ಶ್ರೀ ಗುರುಕೃಪೆಯಿಂದ ಎಲ್ಲವೂ ಸಾಧ್ಯ ಎಂಬಲ್ಲಿಗೆ ಸರಳ ಶ್ರೀ ಗುರುಚರಿತ್ರೆಯ 13ನೇ ಅಧ್ಯಾಯ ಇಲ್ಲಿಗೆ ಸಂಪೂರ್ಣ ಆಗತ್ತೆ. ಗೊತ್ತಾಯ್ತಾ? ನಾಳೆ 14ನೇ ಅಧ್ಯಾಯ ತಿಳ್ಕೊಳ್ಳೋಣ. ಈಗ ನಾಳೆ ಇವತ್ತು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 20-11-2024ನೇ ಬುಧವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತೀಕ ಮಾಸ, ಕೃಷ್ಣಪಕ್ಷ, ತಿಥಿ ಪಂಚಮಿ, ರಾತ್ರಿ 8:20, ನಕ್ಷತ್ರ ಪುನರ್ವಸು, ಸಾಯಂಕಾಲ 6:56, ಮಳೆ ಅನುರಾಧ 1ನೇ ಪಾದ, ರಾಹುಕಾಲ 12 ಗಂಟೆ 9 ನಿಮಿಷದಿಂದ 1 ಗಂಟೆ 36 ನಿಮಿಷ ತನಕ ಇದೆ. ಗುಳಿಕ ಕಾಲ 10:43ರಿಂದ 12 ಗಂಟೆ 9 ನಿಮಿಷ ತನಕ ಇದೆ. ಯಮಗಂಟೆ ಕಾಲ 7:50ರಿಂದ 9:16 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿರು ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.